ನಮಸ್ಕಾರ. ಬನ್ನಿ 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 ಬನ್ನಿ, ಪ್ಲೀಸ್ ಬನ್ನಿ ತಾಯಿ.
ಸರ್ ನಮಸ್ತೆ.
ಮನೆ ಸಿಗೋದೇನು ತೊಂದರೆ ಆಗಲಿಲ್ವಾ?
ಇಲ್ಲ ಸರ್, ವಾಟ್ಸಪ್ಪಲ್ಲಿ ಲೊಕೇಶನ್ ಕಳಿಸಿದ್ರಲ್ವಾ, ಆರಾಮಾಗಿ ಬಂದ್ವಿ, ಏನೂ ತೊಂದರೆ ಆಗಲಿಲ್ಲ. ಸರ್, ಈತ ನನ್ನ ತಮ್ಮ ಸಿವಿಲ್ ಕೋರ್ಟಲ್ಲಿ ಕೆಲಸ ಮಾಡ್ತವನೆ.
ನಮಸ್ಕಾರ.
ನಮಸ್ಕಾರ. ಈಕೆ ನನ್ನ ಶ್ರೀಮತಿ.
ನಮಸ್ತೆ.
ನಮಸ್ಕಾರ ತಾಯಿ.
ಸರ್, ನನ್ನ ಮಗ.
ಹ್ಞೂ, ಯಾವ ಸ್ಕೂಲಪ್ಪ?
K L E school.
ಹ್ಞೂ, ವೆಂಕೋಬ ಎಲ್ಲ ಹೇಳಿದಾನೆ.
ಸರ್ ನಾನು Okay sir, okay. ಹ್ಞೂ ಸರ್, ಹಾಗಾದರೆ ಹುಡುಗಿನ ಕರೆದುಬಿಡಿ ನೋಡೋಣ.
ಪುಷ್ಪ, ಮೊಮ್ಮಗಳು ತಯಾರೇನಮ್ಮ?
ಅಮ್ಮ, ನಾನು ಹೇಗೆ ಕಾಣಿಸ್ತಿದ್ದೀನಿ?
ಹಾ, ನನ್ ಮಗಳು ಯಾವತ್ತಿದ್ರೂ ಅಪ್ಸರೆನೇ.
ಹೋಗಮ್ಮ, ನೀನು ಯಾವಾಗಲೂ ಸುಳ್ಳು ಹೇಳ್ತೀಯ.
ನಡಿ, ತಾತ ಕರೀತಾ ಇದ್ದಾರೆ, ಹೋಗೋಣ.
ಇನ್ನೇನು ಬಂದ್ಬಿಡ್ತಾರೆ ಹೆಣ್ಣು ಮಕ್ಕಳು, ಶೃಂಗಾರ ಪ್ರಿಯರು.
ಆಗಲಿ. ಹೌದು ಹೌದು.
ನಾವು ಬಂದ್ರಲ್ಲ, ಬಾ ಕೂತ್ಕೋ. ಇವಳೇ ನನ್ನ ಮೊಮ್ಮಗಳು,
ನಮಸ್ಕಾರ.
ನಮಸ್ತೆ.
ಇವರು ನಮ್ಮ ಸೊಸೆ.
ನಮಸ್ತೆ.
ನಮಸ್ತೆ ಅಮ್ಮ.
ಎಂ ಎಡ್ ಮಾಡಿದಾಳೆ, ಪ್ರೈವೇಟ್ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ದಾಳೆ.
Very good, very good. ಸರ್, ನಿಮ್ಮೂರು?
ಚಿತ್ರದುರ್ಗ. ತಮ್ಮದು?
ನಮ್ಮದು ನಂಜನಗೂಡು ಹತ್ರ.
ಹ್ಞೂ ಹ್ಞೂ ಅವರೇನೋ ಕೇಳ್ತಿದ್ದಾಗಿದೆ.
ಏನಿಲ್ಲ ಸರ್, ಹುಡುಗ ಬಂದು ನಿಮ್ಮ ಹುಡುಗಿ ಹತ್ರ ಸಪ್ರೇಟಾಗಿ ಮಾತಾಡಬೇಕಂತೆ. ನಿಮಗೇನು ಅಭ್ಯಂತರ ಇಲ್ಲ ಅಂತಂದರೆ.
ಓ, ಏನಮ್ಮ ನಿಮ್ದೇನಾರು ಅಭ್ಯಂತರ ಉಂಟಾ?
ಸರಿ ತಾತ, ನಾನು ಅದನ್ನೇ ಹೇಳಬೇಕಂತಿದ್ದೆ.
ಸರಿ ಅಮ್ಮ, ತಿನ್ನೇನು.
ಸರಿ ಆಗಿದ್ರೆ ಅವರಿಬ್ಬರು ಆರಾಮಾಗಿ ಮಾತಾಡಲಿ, ನಾವು ನಮ್ಮ ವಿಷಯಗಳನ್ನೆಲ್ಲ ಮಾತಾಡ್ತಾ ಕೂತ್ಕೊಳ್ಳೋಣ.
ಹ್ಞೂ, ಆಗಬಹುದು.
ಮಾತಾಡಬೇಕು ಅಂತ ಬಂದು ಮೌನವಾಗಿದ್ದೀರಲ್ಲ?
ಮೌನಂ ಸಮ್ಮತಿ ಲಕ್ಷಣಂ.
ಅರರೆ, ಕವಿಗಳ ಥರ ಮಾತಾಡ್ತೀರಾ?
ಹಾಗೆ ಸುಮ್ಮನೆ ಹೇಳಿದ್ದು. ಅಂದ ಹಾಗೆ ನನ್ನ ಹೆಸರು
ಗೊತ್ತು ಗೊತ್ತು, ಶರತ್. ಅಂದ್ಹಾಗೆ ನನ್ನ ಹೆಸರು ಗೊತ್ತಿರಬೇಕಲ್ಲ?
ಹ್ಞೂ ಶರಧಿ.
ಶರತ್, ನಾನು ತುಂಬ ಎಮೋಷ್ನಲ್ ಪರ್ಸನ್. ನಮ್ಮ ತಾತ ಯಾವಾಗಲೂ ರೇಗಿಸ್ತಾ ಇರ್ತಾರೆ, ನಿನ್ನ ಗಂಡ ಆದವನ ಕಥೆ ಅಷ್ಟೇ ಅಂತ. And also I am very possessive about my relationships. ನಮ್ಮ ತಂದೆ ಹೋದ್ಮೇಲೆ ತಾತನೇ ಎಲ್ಲ ಜವಾಬ್ದಾರಿ ತಗೊಂಡ್ರು. ಅಂದ್ಹಾಗೆ ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ.
ನಾನು ತುಂಬ ಸೈಲೆಂಟ್ ಶರಧಿ, ಮಾತು ಕಮ್ಮಿ. ನಮ್ಮಣ್ಣನ ಕುಟುಂಬವೇ ನನ್ನ ಪ್ರಪಂಚ. ನೀವು ಓಕೆ ಅಂದರೆ ಆ ಪ್ರಪಂಚದೊಳಗೆ ನೀವೂ ಬರಬಹುದು. ಅನುಬಂಧದ ಮೇಲೆ ಮದುವೆ ಆಗಬೇಕೇ ಹೊರತು ಅನುಕಂಪದ ಮೇಲೆ ಅಲ್ಲ ಅಂತ ನಂಬಿರೋ ನಾನು. ಸಂಗೀತ ಕಲಿತಾ ಇದ್ದೀನಿ. ಸಿನಿಮಾ ನೋಡೋದು ಅಂದರೆ ನನಗೆ ತುಂಬ ಇಷ್ಟ.
ಓ ಸೂಪರ್! ಸಿನಿಮಾ ನೋಡೋದು ಅಂದರೆ ನನಗೂ ಬಹಳ ಇಷ್ಟ. ನಿಮ್ಮ ಫೇವ್ರೆಟ್ ಆ್ಯಕ್ಟರ್ ಯಾರು?
ವಿಷ್ಣುವರ್ಧನ್. ಮತ್ತು ನಿಮಗೆ?
ನನಗೆ ಅಪ್ಪು. ಅಪ್ಪು ಅಂದರೆ ತುಂಬ ಇಷ್ಟ. ಅಂದ್ಹಾಗೆ ನಿಮಗೆ ಪುಸ್ತಕ ಓದೋ ಅಭ್ಯಾಸ ಏನಾದರೂ ಇದೆಯಾ?
ಓ, ಓದ್ತೀನಿ, ಹಾಗೊಮ್ಮೆ ಈಗೊಮ್ಮೆ. ಮತ್ತು ನಿಮಗೆ?
ನಾನು ಪುಸ್ತಕ ಪ್ರೇಮಿ. ಎಸ್ ಎಲ್ ಭೈರಪ್ಪ, ರವಿ ಬೆಳಗೆರೆ, ಮಾಸ್ತಿಯವರ ಸಣ್ಣ ಕಥೆಗಳು, ಶೇಕ್ಸ್ಪಿಯರ್ನ ನಾಟಕಗಳು ಅಂದರೆ ನಂಗೆ ತುಂಬ ಇಷ್ಟ. ಬಾಳು ಎಂದರೇನು ನಾಳೆಗಳ ಧ್ಯಾನ, ನಾಳೆ ಎಂದರೇನು ನೆನ್ನೆಗಳ ಮೌನ ಅಂತ ಒಂದ್ ಕಡೆ ಓದಿದ ನೆನಪು. ಇದು ನನ್ನ ಅಚ್ಚುಮೆಚ್ಚಿನ ಸಾಲು.
ಓ, ಬ್ಯೂಟಿಫುಲ್ ಲೈನ್.
ಮತ್ತೆ ಶರತ್, ಇನ್ನೊಂದು ವಿಚಾರ, ಏನೇ ಜಗಳ ಆದ್ರೂ ಫಸ್ಟು ಸಾರಿ ಕೇಳೋ ಮಗಳೇ ಅಲ್ಲ ನಾನು.
ಸಾರಿ ಶರಧಿ.
ಯಾಕೆ ಶರತ್?
ಹಾಂ, ಅದು ಈಗಲಿಂದನೇ ಸಾರಿ ಕೇಳಿದನ್ನ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದೀನಿ.
ಓಹ್, ನೈಸ್ ಒನ್. ಆ ಹೇಳು ಸುಮಾ.
ಏನೇ, ಎಲ್ಲ ಓಕೆನೇನೆ?
ಏ ತಡಿಯೇ, ಇಲ್ಲಿ ಒನ್ ಟು ಒನ್ ಇಂಟರ್ವ್ಯೂ ಆಗ್ತಿದೆ, ಆಮೇಲೆ ಮಾಡ್ತೀನಿ ತಡಿ. ಶರತ್, ನಾವಿಬ್ಬರೂ ಮದುವೆ ಆದರೆ ತುಂಬ ಚೆನ್ನಾಗಿರ್ತೀವಿ ಅನ್ಸುತ್ತಲ್ಲ?
ನಿಜ ಶರಧಿ, ಬದುಕು ಅನ್ನೋದು ನಮಗೆ ಸಂಭ್ರಮ. ದೃಷ್ಟಿ ಇಲ್ಲದೆ ಇರ್ಬೋದು, ಆದರೆ ಜೀವನದ ಬಗ್ಗೆ ಒಂದು ಸುಂದರ ಕಲ್ಪನೆ ಇದೆ. ನಿಮಗೆ ನಿಮ್ಮ ಗಂಡ ಆಗಿರ್ಬೇಕಾದವರು ಹೇಗಿರಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ?
ನನಗೆ ನನ್ನ ಕಣ್ಣಾಗಿರಬೇಕು. ಅಂದ್ಹಾಗೆ ನಿಮಗೆ ನಿಮ್ಮ ಹೆಂಡತಿಯಾಗೋರು ಹೇಗಿರಬೇಕು ಅಂತ ಇಷ್ಟಪಡ್ತೀರಿ?
ನಿಮ್ಮ ಹಾಗಿರಬೇಕು Sharadhi.
Sharath, if you don't mind, ನಿಮ್ಮ ಫೋನ್ ನಂಬರ್ ಕೊಡ್ತೀರಾ?
Of course Sharadhi.
ಒಂದು ನಿಮಿಷ.
Eight six one
Eight six one eight six
eight six four eight six.
four eight six. ಒಂದು ಕಾಲ್ ಕೊಡ್ತೀನಿ. ಅಮ್ಮ ಬರ್ತಾ ಇದ್ದಾರೆ.
ಅಮ್ಮ ಶರದಿ, ಪವರ್ ಕಟ್ ಆಗಿದೆ, ಕ್ಯಾಂಡ್ಲ್ ಹಚ್ಕೊಂಡ್ ಬಂದಿದ್ದೀನಿ.
ಓ.
ಕಾಫಿ ಏನಾದ್ರೂ ಮಾಡ್ಕೊಂಡ್ ಬರ್ಲೇನಮ್ಮ?
ಹ್ಞೂ, ಏನು ಬೇಡಮ್ಮ.
ಸರಿಮಾ.
ಓಕೆ ಶರತ್, ನೀವು ಸಂಗೀತ ಕಲೀತಿದ್ದೀನಿ ಅಂತಿದ್ರಲ್ಲ, ಪ್ಲೀಸ್ ನನಗೋಸ್ಕರ ಒಂದೇ ಒಂದು ಹಾಡಾಡ್ತೀರಾ?
ಸರಿ.
ಆ ರ ರ ನೋ. ಮೋರ ಸಂದೇಶವಾ ಸುನಾಯೆ ಪಿಯಾಸು, ಮೋರ ಸಂದೇಶವಾ ಸುನಾಯೆ ಪಿಯಾಸು, ಮೋರ ಸಂದೇಶವಾ ಸುನಾಯೆ ಪಿಯಾಸು. ನಿಸದೇನ ನಾ ನೀಂದನಾಯೆ, ನಿಸದೇನ ನೀಂದನಾಯ್, ಮೋರ ಸಂದೇಶವಾ ಸುನಾಯೆ ಪಿಯಾಸು. ದರಸ ಬಿನ ಪ್ಯಾಸ बहुत दिन मेरो, तरस बिन प्यास बहुत दिन मेरो, अब मोसे रहू ना जाए सुनाए, अब मोसे रहू ना जाए सुनाए, मोर संदेशवा सुनाए पियासु, मोर संदेशवा सुनाए पियासु, मोर संदेशवा, मोर संदेशवा, मोर संदेशवा सुनाए पिया। आ नो।
ತಾತ.
ಹ್ಞೂ ಹಾಂ ಶರಧಿ.
ಏನ್ ತಾತ, ಕಾಫಿ ಕೊಡ್ಲಾ?
ಬೇಡಮ್ಮ.
ಯಾಕೆ, ನಮ್ ರಾಮಚಂದ್ರ ರಾಯರ್ ವಾಯ್ಸು ಡಲ್ಲಾಗಿದ್ದಂಗಿದೆ?
ಹಾಗೇನಿಲ್ಲಮ್ಮ.
ನೋಡ್ ತಾತ, ನನ್ ಹತ್ರ ಹೈಡ್ ಅಂಡ್ ಸೀಕ್ ಮಾಡ್ಬೇಡ. ಅದೇನಾಯ್ತು ಅಂತ ಕರೆಕ್ಟಾಗಿ ಹೇಳು.
ನಿನ್ನ ಮದುವೆ ಬಗ್ಗೆನೇ ಯೋಚನೆ ಮಾಡ್ತಿದ್ನಮ್ಮ. ನಮ್ಮ ವೆಂಕೋಬ ನನ್ನ ಕ್ಲೋಸ್ ಫ್ರೆಂಡು, ಅವನು ಹೇಳ್ದ ಅಂತ ಹೇಳಿ ಭೇಟಿ ಅರೇಂಜ್ ಮಾಡಿದೆ. ಹಾಗಂತ ನೀನು ಮದುವೆಗೆ ಒಪ್ಪಲೇಬೇಕು ಅಂತೇನಿಲ್ಲ.
ಯಾಕ್ ತಾತ, ನಿನ್ಗೆ ಹುಡ್ಗ ಇಷ್ಟ ಆಗ್ಲಿಲ್ವಾ?
ಏ ಹಾಗೇನಿಲ್ಲ, ಹುಡುಗ ಒಳ್ಳೆಯವನಾಗೆ ಕಾಣ್ತಾನೆ.
ನಾನು ನೀವಿಬ್ಬರು ಮದುವೆ ಆದರೆ ನಿಮ್ಮ ಮುಂದಿನ ಜೀವನ ಹೇಗಿರಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಕಷ್ಟ ಆಗಬಹುದೇನೋ. ನಿನ್ನನ್ನು ಬಹಳ ಇಂಡಿಪೆಂಡೆಂಟ್ ಆಗಿ ಬೆಳೆಸಿದ್ದೀನಮ್ಮ. ನೀನು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಮದುವೆ, ಮನೆ, ಮಕ್ಕಳು, ಜೀವನ ಅನ್ನೋದು ಒಂದೆರಡು ದಿವಸದ ವಿಷಯ ಅಲ್ಲಮ್ಮ. It's a matter of one full life.
ತಾತ, ನಿಮ್ಮ ಕಾಳಜಿ ನಂಗೆ ಅರ್ಥ ಆಗತ್ತೆ. ಮೊನ್ನೆ ಶರತ್ ಜೊತೆ ಮಾತಾಡ್ಬೇಕಾದ್ರೆ ಅವರೊಂದು ಮಾತು ಹೇಳಿದ್ರು, ಮದುವೆ ಅನ್ನೋದಕ್ಕೆ ಅನುಬಂಧ ಬುನಾದಿ ಆಗಿರ್ಬೇಕೇ ಹೊರತು ಅನುಕಂಪ ಅಲ್ಲ. ಅವರು ನಂತರನೇ ಯೋಚನೆ ಮಾಡ್ತಾರೆ ತಾತ. ನನ್ನ ಮದುವೆ ಆಗೋರು ನನ್ನ ಇಷ್ಟಪಟ್ಟು ಮದುವೆ ಆಗ್ಬೇಕೇ ಹೊರತು ನನ್ನ ಮೇಲೆ ಕನಿಕರ ಪಟ್ಟಲ್ಲ. ಕನಿಕರಕ್ಕೆ ಆಯಸ್ಸು ಬಹಳ ಕಮ್ಮಿ.
ಒಳ್ಳೆಯ ಮಾತುಗಳು. ಆದರೂ
ಇವತ್ತು ಸಂಸಾರದಲ್ಲಿ ನನ್ನನ್ನ ಒಂದು ಭಾಗವಾಗಿ ನೋಡೋರು ನಾಳೆ ಭಾರವಾಗಿ ನೋಡಬಾರ್ದು ಅಲ್ವಾ ತಾತ? ನನಗೂ ಮತ್ತು ಶರತ್ಗೂ ಕೆಲವೊಂದು ಚಾಲೆಂಜಸ್ಗಳು ಬರ್ತವೆ ಅಂತ ಗೊತ್ತು ತಾತ. ಅದನ್ನ ನಾವು ಫೇಸ್ ಮಾಡಕ್ ರೆಡಿ ಇದೀವಿ ತಾತ. ದುಃಖ ಪಡೋದಕ್ಕೆ ಹಲವಾರು ಕಾರಣಗಳಿರ್ತವೆ ತಾತ. ಆದ್ರೆ ಸುಖವಾಗಿರೋದಕ್ಕೆ ಕಾರಣಗಳೇ ಬೇಡ. ಸಂತೋಷವಾಗಿದ್ದೀವಿ ಅನ್ನೋ ಮನಸ್ಥಿತಿ ಇದ್ರೆ ಸಾಕು ತಾತ.
yes, happiness is a state of mind.
ನಿಮಗಿಷ್ಟ ಇದ್ರೆ ಮಾತ್ರ ಈ ಮದುವೆ, ಇಲ್ಲ ಅಂದ್ರೆ ಬೇಡ ಬಿಡಿ.
ನಿನ್ನಿಷ್ಟನೇ ನಿನ್ನ ತಾತನ ಇಷ್ಟ ಕೂಡ. If you are okay with it, ನಂದೇನು ಅಭ್ಯಂತರವಿಲ್ಲ. ಸುಖವಾಗಿರಿ, ಸಂತೋಷವಾಗಿರಿ. But on one condition.
ಏನೋ?
ನಿಮ್ಮ ಮನೆಗೆ ನಾನು ಆಗಿಂದಾಗ್ಗೆ ಬರ್ತಾ ಇರ್ತೀನಿ, ನನ್ನ ಮೊಮ್ಮಗಳು ಮಾಡಿದ ಕಾಫಿ ಕುಡಿಯೋದಕ್ಕೆ.
ಓಕೆ ಅಮ್ಮ, ತಾತನ್ಗೊಂದು ಕಾಫಿ.
<laughs>
Hello Sharadi.